ಅನ್ಯಾಯಗೆ ದುಡ್ಡೆಲ್ಲ ಹಾಳು ಮಾಡಿಬಿಟ್ಟಲ್ಲಿ, ಅನ್ಯಾಯಕ್ಕೆ ದುಡ್ಡೆಲ್ಲ ಕಳೆದು ಬಿಟ್ಟಲ್ಲ. ಹಾಂ, ಸ್ವಲ್ಪನಾದ್ರೂ ಪರಿಜ್ಞಾನವ ಬೇಡ? ಇಂಥ ಕಾಲದಲ್ಲಿ ಎಷ್ಟು ಜನ ಮೋಸ ಮಾಡೋರು ಇರ್ತಾರೆ, ಎಲ್ಲ ಹೇಳ್ತಾ ಇರ್ತಾರೆ ಓ ಟಿ ಪಿಗಳೆಲ್ಲ ಎಲ್ಲರಿಗೂ ಶೇರ್ ಮಾಡಬೇಡ್ರಿ ಶೇರ್ ಮಾಡಬೇಡ್ರಿ ಅಂತ ಹೇಳಿ ಎಲ್ಲದರಲ್ಲೂ ಎಲ್ಲ ಕಡೆನೂ ಹೇಳಿದ್ರು ನೀನು ಇಂಥ ಕಾಲದಲ್ಲಿ ಮೋಸ ಹೋಗಿದೀಯಾ ಅಂತಂದರೆ ನೀನು ಎಂಥ ಬುದ್ಧಿಗೆಟ್ಟವಳು ಅಂತ ತಿಳ್ಕೊಬೇಡ. ಹಾಂ, ಅದಕ್ಕೆ ಮತ್ತೆ ಜಾಸ್ತಿ ಓವರಾಗಿ ಆಡಬೇಡ ಅಂತ ಹೇಳಿದ್ದು. ನಮ್ಮ ಅತ್ತಿಗೆ ನಮ್ಮ ಅಣ್ಣವ್ರ ಹತ್ರ ಹೆಂಗೋ ನೆಮ್ಮದಿಗೆ ಇತ್ತತ್ಲಾಗೆ ದುಡ್ಡು ನಾನು ಹೆಂಗೋ ಅವ್ರ ಕೈಗೆ ಕೊಟ್ಟು ನೆಮ್ಮದಿಯಾಗಿದ್ದೆ ನಾನು. ಹ್ಞೂ, ಹಣ ಅಲ್ಲಿ ಸೇಫಾಗಿತ್ತು. ಅಲ್ಲೇನೋ ನಮ್ಮ ಅತ್ತಿಗೆ ತಾಗಿದ್ದರೆ ಬ್ಯಾಂಕಲ್ಲಿ ಲಾಕರಲ್ಲಿ ಹೇಗಿರುತ್ತೋ ಹಾಗೆ ಐತೆ ಅಂತ ನಾನು ಅಷ್ಟು ನಾ ಅವ್ರಿಗೆ ಇಷ್ಟೊಂದು ದುಡ್ಡು ಕೊಟ್ರು ಅವ್ರು ಯಾವತ್ತೂ ಈ ರೀತಿ ಮಾಡ್ಕೊಂಡಿರ್ಲಿಲ್ವಲ್ಲ. ನೀನು ಎಲ್ಲ ಒಂದು ಹತ್ತು ಲಕ್ಷ ನಿನ್ನ ಕೈಗೆ ಬರ್ತಿದ್ದಂಗೆ ನೀನು ಹಿಂಗೆ ಆಡ್ಬಿಟ್ಟಲ್ಲ, ಅದನ್ನು ಇಟ್ಕೊಂಡು ನಾನು ಅದಕ್ಕೆ ಹೇಳ್ದೆ ಬೇಡ ಕಣೆ ಬಿಡು, ಸ್ವಲ್ಪ ದಿನ ಅವ್ರ ಹತ್ರನೇ ಇರಲಿ ಅಂದರೆ ಇಲ್ಲ ಇಸ್ಕೊಂಬರ್ರಿ ಇಸ್ಕೊಂಬರ್ರಿ ಅಂತ ಹೇಳಿ ಆಡಿದೆ. ಹ್ಞೂ, ಇವಾಗ ನೋಡು ಎಲ್ಲ ಹೋಯ್ತು, ಹಾಳಾಗೋಯ್ತು. ಇವಾಗ ಏನು ಮಾಡಬೇಕು ಅಂತ ಇದೆಯಾ? ಏನು ಮಣ್ಣು ತಿಂತೀಯ? ತಿನ್ನೋಗಿ ಮಣ್ಣ. ಹಾಂ, ಅದನ್ನು ನಮ್ಮ ಸುಗುಣ ಚಿಕ್ಕಮ್ಮನ ಮೇಲೆ ಹಾಕಬೇಕು, ಪ್ರೀತಿ ಅತ್ತಿಗೆ ಮೇಲೆ ಹಾಕಬೇಕು ಅಂತ ಇದೆಯಾ? ಅವ್ರ ಮೇಲೆ ಇಲ್ಲದ್ದೆಲ್ಲ ಅಪರಾಧ ಮಾಡೋದಕ್ಕೆ ಹೊರಟಿದ್ಯಾ ನೀನು? ಹಾಂ, ಯಾಕಂದರೆ ನಿನ್ನ ಮಾತು ಕೇಳಿಕೊಂಡು ನಾನು ಕುಣ್ದಲ್ಲ, ಅದಕ್ಕೆ ನಿನ್ನ ಮಾತು ಕೇಳ್ಕೊಂಡು ನೀನು ಇಲ್ಲಿಗೆ ಬಂದಲ್ಲ, ಅದಕ್ಕೆ ನೀನು ಹಿಂಗೆ ಮಾಡ್ತಾ ಇದೀಯಾ? ಹಾಂ, ನಮ್ಮ ಚಿಕ್ಕಮ್ಮನ ನೋಡೋಕೆ ಹೋಗಬೇಡ ಅಂತ ಹೇಳ್ದೆ, ಹೋಗ್ಲಿಲ್ಲ ನಿನ್ನ ಮಾತು ಕೇಳಿಕೊಂಡು. ಹಾಂ, ನನ್ನ ಇಲ್ಲೇ ಈ ಮನೆಯಲ್ಲೇ ಇರು, ಅಲ್ಲಿಗೆ ಹೋಗೋದು ಬೇಡ ಜಗಳ ನನಗೆ ಅಂತ ಹೇಳಿ ಇಲ್ಲದ್ದು ಹೇಳ್ದೆ. ಹಾಂ, ನೀನು ಹೆಂಗೆ ಹೇಳ್ತೀಯೋ ಹಂಗೆ ಕೇಳಿದ್ದೀನಿ. ಹಾಂ, ಇಂಥ ಮೋಸ ಮಾಡೋದಕ್ಕೆ ಕೇಳಬೇಕಾ? ನೀನೇ ಇದರಲ್ಲಿ ಸರಿ ಇಲ್ಲ. ನಮ್ಮ ಅತ್ತಿಗೆ ತುಂಬ ಒಳ್ಳೆಯವರು, ದೇವ್ರಂಥವ್ರು. ಇವತ್ತು ನಮ್ಮ ಅತ್ತಿಗೆನ ನಾನು ಇವತ್ತು ಮಾತಾಡಿ ಅವ್ರ ಮನ್ಸಿಗೆ ನೋವು ಮಾಡಿ ಬಂದಿದ್ದೀನಿ. ಹ್ಞೂ, ಹಿಂಗೆ ಮಾಡೋದಕ್ಕೆ ನಿನಗೆ ಹೆಂಗಾದರೂ ಮನ್ಸು ಬರುತ್ತೆ? ಹಾಂ, ಅವ್ರ ಮೇಲೆ ಕಳ್ತನದ ಆರೋಪ ಹಾಕಬೇಕು ಅಂತ ಮಾತಾಡ್ತಾ ಇದೆಯಲ್ಲ ನೀನು. ಅಲ್ಲ, ನಿನಗೇನಾದರೂ ಒಂದು ಸ್ವಲ್ಪ ಅನಿಸುತ್ತೋ ಇಲ್ವೋ? ಥೂ, ನೀನು ಎಂಥ ಕಚಡ ಅಂತ ಹೇಳಿ ಇವತ್ತು ಗೊತ್ತಾಯಿತು. ನಿನ್ನ ಹತ್ರ ಎಂಥ ಕ್ರಿಮಿನಲ್ ಬುದ್ಧಿ ಇದೆ, ನಿನ್ನ ಹತ್ರ ಎಂಥ ಕಚಡ ಬುದ್ಧಿ ಇದೆ ಅಂತ ಇವತ್ತು ಗೊತ್ತಾಯಿತು. ಥೂ.
ಬಿಡಪ್ಪ ಅತ್ತ, ಹೋಗ್ಲಿ. ಏನೋ ಅತ್ತ ಗೊತ್ತಾಗ್ದಲೆ ಆಗೈತೆ.
ಗೊತ್ತಾಗ್ದಲೇ ಆಗೈತಂತೆ. ಹತ್ತು ಲಕ್ಷ ದುಡ್ಡು ಇಷ್ಟು ದಿವಸ ದುಡ್ದಿರೋದು ಏನು ಮಾಡ್ತೀಯ ಇವಾಗ? ಏನು ಮಣ್ಣು ತಿನ್ಬೇಕಾ? ಮನೆ ಇಲ್ಲ, ಮನೆ ಆದರೂ ಕೊಟ್ಕೊತಾ ಇದ್ವಿ, ನಮ್ಮ ಅತ್ತಿಗೆವ್ರ ಹತ್ರ ಆದರೂ ಇದ್ದಿದ್ರೆ ಇರೋದು. ನಿಮ್ಮ ಮಗಳು ಹಂಗೆ ಹೆಂಗೆ ಆಡಿದ್ಲು, ಅದಕ್ಕೆ ಮತ್ತೆ ಸ್ವಲ್ಪ ಸಮಾಧಾನ ಅನ್ನೋದು ಇರಬೇಕು ಅಂತ ಹೇಳ್ತಾ ಇದ್ದು. ನಾನು ಹೇಳ್ದೆ, ಈ ಬೇಡ ಕಣಮ್ಮ, ಇದೆಲ್ಲ ಬೇಡ, ಸುಮ್ಮನೆ ಯಾಕೆ ಮನೆ ಕೆಲಸ ಅದೆಲ್ಲ ಸುಮ್ಮನೆ ರಿಸ್ಕ್ ಆಗುತ್ತೆ, ಮನೇಲೇ ಕೂತ್ಕೊಂಡು ದುಡಿಯೋದು, ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಅಂತ ಹೇಳ್ತವ್ರೆ, ಅದು ಯಾವುದು ನಂಬ ಅಂತ ಮಾತುಗಳು, ಅದು ಏನು ಏನು ಕೆಲಸ ಅಂತ ಹೇಳಿ ಏನೂ ಗೊತ್ತಿಲ್ದಲೆ, ಅದೇನೋ ಆಫೀಸ್ ಐತೋ ಇಲ್ವೋ, ಎಲ್ಲಿ ಏನು ಅಂತೇಳಿ ಗುರುತು ಪರಿಚಯ ಇಲ್ದಲೇ ನೀನೆಲ್ಲ ಓ ಟಿ ಪಿ ಎಲ್ಲ ಶೇರ್ ಮಾಡಿದ್ಯಲ್ಲ. ಹಾಂ, ಹಿಂಗೆಲ್ಲ ಕೆಲಸ ಕೊಡೋರು ಯಾರೂ ಈ ರೀತಿ ಫೋನ್ ಮಾಡೋದಿಲ್ಲ, ಯಾರೂ ಈ ರೀತಿ ಮೆಸೇಜ್ ಮಾಡೋದಿಲ್ಲ. ಹಾಂ, ಅವ್ರದ್ದೆಲ್ಲ ಅವ್ರದ್ದೇ ಆದಂಥ ಕಂಪ್ನಿಗಳಿರುತ್ತೆ, ಕರೆಸ್ಕೊಳ್ತಾರೆ, ಇಂಟ್ರೋ ಅನ್ನೋದು ಮಾಡ್ತಾರೆ, ಅದೇನು ಮಾಡ್ಬೇಕು ಅದನ್ನೆಲ್ಲ ಮಾಡಿಕೊಂಡು ಅವ್ರು ಆಮೇಲೆ ಕೆಲಸ ವಿಚಾರವಾಗಿ ಅವ್ರು ಕರೆಸ್ಕೊಳ್ಳೋದು, ಕೆಲಸ ಕೊಡೋದು. ಹ್ಞೂ, ಈ ರೀತಿ ಯಾರೂ ಫೋನ್ ಮಾಡಿದ ತಕ್ಷಣ ಕೆಲಸ ಕೊಟ್ಟು ಬಿಡೋದಿಲ್ಲ, ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಕೊಟ್ಟು ಬಿಡೋದಿಲ್ಲ. ಅದೇಂಗೆ ಕೊಟ್ಬಿಡ್ತಾರೆ ಯಾರೂ?
ಏನು ಗುರುತು ಪರಿಚಯ ಇಲ್ಲದವ್ರಿಗೆ ಅವರು ಕೆಲಸ ಕೊಟ್ಬಿಡ್ತಾರಾ? ಹಾಂ, ಅಷ್ಟೊಂದು ಸಂಬಳ ಕೊಡೋರು ಏನು ಏನು ತಿಳ್ಕೊಳ್ಳದಲ್ಲೇ ಏನು ಮಾಡ್ದಲ್ಲೇ ಕೊಟ್ಬಿಡ್ತಾರೆ ಅಷ್ಟು ಸುಲಭವಾಗಿ ನಿನಗೆ? ಹಾಂ, ಯಾರು ಮೋಸ ಮಾಡ್ತಾರೆ ಏನು ಅಂತ ಹೇಳಿ ಅಷ್ಟೊಂದು ಯೋಚನೆ ಮಾಡೋಷ್ಟು ನಿನಗೆ ಪೇಷನ್ಸ್ ಇಲ್ವಾ? ಹಾಂ, ಈ ರೀತಿ ಮಾಡ್ಕೊಂಡಿದೀಯಲ್ಲ, ನಿನಗೊಂದು ಸ್ವಲ್ಪನಾದರೂ ಏನಾನ ಅನ್ಸುತ್ತಾ ಇಲ್ವೋ?
ಅಯ್ಯೋ, ನನಗೆ ಹಿಂಗೆಲ್ಲ ಆಗುತ್ತೆ ಅಂತ ಗೊತ್ತಾಗಲಿಲ್ಲ ವಿಕ್ಕಿ ಅವರೇ. ಪ್ಲೀಸ್ ಹೊಡಿಬೇಡ್ರಿ ನನ್ನ. ಯಪ್ಪ, ನನ್ನ ಕೈಲಿ ಹೊಡೆಸ್ಕೊಳಕ್ಕೆ ಆಗ್ತಾ ಇಲ್ಲ, ಹೊಡಿಬೇಡಿ ಪ್ಲೀಸ್ ವಿಕ್ಕಿ ಅವರೇ, ಹೊಡಿಬೇಡಿ, ನನ್ನ ಕೈಲಿ ಹೊಡೆಸ್ಕೊಳಕ್ಕೆ ಆಗ್ತಾ ಇಲ್ಲ, ಹೊಡಿಬೇಡಿ ಪ್ಲೀಸ್ ವಿಕ್ಕಿ ಅವರೇ, ಹೊಡಿಬೇಡಿ ಹೊಡಿಬೇಡಿ, ನನ್ನ ಕೈಲಾಗಲ್ಲ, ಹೊಡಿಬೇಡಿ, ಹೊಡೆಸ್ಕೊಳಕ್ಕಾಗಲ್ಲ. ಏನು ಮಾಡೋಣ, ನಾನು ನಮ್ದೆ ಇನ್ನೇನು ಮಾಡೋಣ, ಮನೇಲೇ ಕೂತ್ಕೊಂಡು ಮನೇಲೇ ಕೆಲಸ ಸಿಗುತ್ತಲ್ಲ, ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಆರಾಮ ತಗೋಬೋದಲ್ಲ, ಮನೆಗೆ ಕೆಲಸ ಅಂತ ಹೇಳಿ ನಾನು ನಂಬಿಟ್ಟೆ ವಿಕ್ಕಿ ಅವರೇ. ಪ್ಲೀಸ್ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ. ಗೊತ್ತಾಗಲಿಲ್ಲ, ಏನೋ ಈ ಥರ ಮೋಸ ಮಾಡೋರು ಇರ್ತಾರ ಅಂತ ಹೇಳಿ ನನಗೆ ಅಷ್ಟೊಂದು ಗೊತ್ತಾಗಲಿಲ್ಲ. ಪ್ಲೀಸ್ ವಿಕ್ಕಿ ಅವರೇ.
ಈಗ ಕಿಸ್ತಾ ಇದೆಯಲ್ಲ, ಈಗ ಕಿಸ್ತರೆ ಏನು ಬರುತ್ತೆ? ನೀನು ಎಷ್ಟು ಹತ್ರನೂ ಇಷ್ಟೇ ಕಣೆ, ಹೋಯ್ತು ದುಡ್ಡು, ಹೋಯ್ತು, ಹಾಳಾಗೋಯ್ತು.
ಬಿಡಪ್ಪತ್ತ, ಬಿಡು.
ನಾನಂತೂ ಒಂದು ಕ್ಷಣನೂ ಈ ಮನೇಲಿ ಇರೋದಿಲ್ಲ. ಅಲ್ಲ, ಈ ರೀತಿ ಮೋಸ ಮಾಡಿ ನಮ್ಮ ಅತ್ತಿಗೆಯವ್ರಿಗೆ, ನಮ್ಮ ಅತ್ತಿಗೆಯವ್ರ ಹತ್ರ ಎಲ್ಲ ಯಾಕೆ ಕೆಟ್ಟವರಾಗಬೇಕು? ಇವಳ ಬುದ್ಧಿನೇ ಫಸ್ಟು ಸರಿ ಇಲ್ಲ. ಇವಳು ಸರಿಯಾಗಿದ್ದರೆ ನಾನು ಆವಾಗಲೇ ನಾನು ನಿನಗೆ ನಿನ್ನ ಬುದ್ಧಿ ಗೊತ್ತಾಗಿತ್ತು, ಆವಾಗಲೇ ನಾನು ನಿನ್ನ ಮೇಲೆ ತುಂಬ ಬೇಜಾರು ಮಾಡ್ಕೊಂಡಿದ್ದೆ. ನಮ್ಮ ಅತ್ತಿಗೆ ಸರಿ ಮಾಡಿದ್ದು ನಮ್ಮ ಅತ್ತಿಗೆ ಇವತ್ತು ನನ್ನ ಜೀವನ ಸರಿ ಮಾಡಿದ್ದು ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ ನಮ್ಮ ಅಣ್ಣನ ಬೆಲೆ ಇವತ್ತು ಗೊತ್ತಾಗ್ತೈತೆ ನನಗೆ. ಹ್ಞೂ, ಆದರೆ ನೀನಿಂಥ ಕಚಡ ಕೆಲಸನ ಇವತ್ತು ಮಾಡಿದ್ಯಾ ಅಂತಂದರೆ, ಹಾಂ, ಅಂತ ದೇವ್ರಂತ ಅತ್ತಿಗೆ ಮೇಲೆ ಕಳ್ತನದ ಆರೋಪ ಹೊರಿಸ್ಬೇಕು ಅಂತ ಹೊರಟಿದ್ಯಾ ನೀನು ಅಂತಂದರೆ ನಿಜವಾಗ್ಲೂ ನನಗೆ ತುಂಬ ಸಿಟ್ಟು ಬರ್ತೈತೆ. ಹ್ಞೂ, ಇಲ್ಲೋಡೆ, ಮೊದಲಿನ ಥರ ಜೊತೆಗಿರ್ತೀವಿ ನಾವು ಅಷ್ಟೇ. ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ಬರೋದಾದರೆ ಬಾ.
ಒದಿಬೇಡ ನೋಡು, ಯಾಕೆ ಒದಿತಾ ಇದೆಯಾ? ನೋಡಿಲಿ, ನಾನು ತಲೆ ಕೆಟ್ಬಿಟ್ರೆ ನಾನು ಹೊತ್ತು ನನ್ನ ಮಗ. ನಾನು ಇಲ್ಲಿ ನೋಡು, ನಾನು ನನ್ನ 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 ಸರಿ ಇಲ್ಲ, ನನ್ನ ತಲೆ ಕೆಟ್ಬಿಟ್ರೆ ನಾನು ಹೊತ್ತು ನನ್ನ ಮಗ. ಹೊಡಿಬೇಡ ನೋಡು, ನಮ್ಮ ಮಗಳನ್ನ ಯಾಕೆ ಹೊಡಿತಾ ಇದೆಯಾ? ನನ್ನ ಮಗಳನ್ನ ಹೊಡೆದಿದ್ಯಾ ಅಂದ್ರೆ ನನ್ನ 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 ಹೆಂಗೆ ಸಾಕಿದ್ ನಿನ್ ತವು. ನನ್ನ ಇಲ್ಲೋಡು, ದುಡ್ಡೇನು ಇವತ್ತಿರುತ್ತೆ ನಾಳೆಗೆ ಹೋಗೋದು. ದುಡ್ಡು ದುಡ್ಡು ಲೆಕ್ಕ ಅಲ್ಲ, ಮನ್ಸ್ರ ಲೆಕ್ಕ ಪಾಪ. ಹ್ಞೂ, ದುಡ್ಡು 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 ಅಂತ ಸಾಯ್ಬೇಡ. ದುಡ್ಡೇನು ಯಾರು ಏನು ಹೊತ್ಕೊಂಡೋಗಲ್ಲ ಸತ್ತಾಗ. ನೀನು ಓದ್ಕೊಂಡೋಗಲ್ಲ, ನಾನು ಓದ್ಕೊಂಡೋಗಲ್ಲ, ಸತ್ತಾಗ ಯಾರು ಓದ್ಕೊಂಡೋಗಲ್ಲ. ದುಡ್ಡು ದುಡ್ಡು ಅನ್ಬೇಡ, ಇರೋವರೆಗೂ ಚೆನ್ನಾಗಿರೋದು ಕಲಿಬೇಕಷ್ಟೇನೆ.
ನಿಮ್ಮದು ಬಿಲ್ಡಪ್ ಫ್ಯಾಮಿಲಿ ಅಂತೇಳಿ ಗೊತ್ತೇಳು. ಹ್ಞೂ, ಬಿಲ್ಡಪ್ ಕೊಡಬೇಡ ನೀನು ಜಾಸ್ತಿನ, ಸುಮ್ಮನೆ ನಿಂತ್ಕ. ಹ್ಞೂ, ಈಗಳೇ ನಾನು ಹೇಳ್ತಾ ಇದ್ದೀನಿ ನೋಡು, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಜೊತೆಗೆ ನಾನು ಮೊದಲಿನ ಥರ ಹೆಂಗಿದ್ನೋ ಹಂಗೆ ಇರೋದಕ್ಕೆ ನಾನು ಇಷ್ಟಪಡ್ತೀನಿ, ಹಾಗೆ ಇರ್ತೀನಿ. ಇರೋದಾದರೆ ಇರು, ಬರ್ತೀಯಾ? ಬರೋದಾದರೆ ಬಾ, ಚೆನ್ನಾಗಿ ಇದ್ಕೊಂಡು ಹೋಗ್ತೀನಿ, ಅಣ್ಣ ಅತ್ತಿಗೆ ಜೊತೆನೇ ಇರೋಣ ಅಂತೇಳಿ ಒಪ್ಕೊಂಡು ಬರೋದಾದರೆ ಬಾ.
ಬೇಡ ವಿಕ್ಕಿ ಅವರೇ, ನಾನು ಮಾತ್ರ ಅಲ್ಲಿ ಬರೋದಿಲ್ಲ, ನಾನು ಬರೋದಿಲ್ಲ, ನೀವು ಇಲ್ಲೇ ಇರ್ರಿ. ದುಡ್ಡೇನು ದುಡಿಬೋದು ಬಿಡಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನು ಯಾವುದಾದ್ರೂ ಒಂದು ಜಾಬ್ ಹುಡ್ಕೊಂಡು ನಾನು ಕೆಲ್ಸಕ್ಕೆ ಹೋಗ್ತೀನಿ, ದುಡಿಬೋದು. ಬೇಡ, ಅಲ್ಲಿಗೆ ಮಾತ್ರ ಹೋಗೋದು ಬೇಡ.
ಇಲ್ಲ ಕಣೆ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಜೊತೆ ನಾನು ಇರ್ತೀನಿ, ಬರೋದಾದರೆ ಬಾ, ಮೊದಲಿನ ಥರ ಹೇಗಿದ್ನೋ ಆಗಿರ್ತೀನಿ ಅಷ್ಟೇ.
ಸುತ್ತಾರ್ಕೊಂಡು ಹೋದ್ರೆ ಹೋದ್ರು ಸುತ್ತಾರ್ಕೊಂಡು ಬಂದರು ಅಂತಾರೆ. ಹೋಗ್ರಿ. ಹ್ಞೂ, ನನಗಂತೂ ಬರೋದಕ್ಕೆ ಇಷ್ಟ ಇಲ್ಲಪ್ಪ, ನಾನಂತೂ ಬರೋದಿಲ್ಲ, ನಾನು ಬರೋದಿಲ್ಲ ಬಿಡಿ. ಹ್ಞೂ, ನನ್ನ ಪಾಡಿಗೆ ನಾನು ಇರ್ತೀನಿ, ಹೋಗ್ರಿ. ನೀವು ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಅಂತ ಇದ್ದರೆ ನೀವು ಹಿಂಗಿರೋದೇನೆ. ಹೋಗ್ರಿ, ಅವ್ರ ಮೇಲೆ ನಿಮಗೆ ತುಂಬ ನಂಬಿಕೆ ಐತೆ, ನನ್ನ ಮೇಲೆ ಇಲ್ಲ.
ಇಲ್ಲ, ನಿನ್ನ ಮೇಲೆ ಇಲ್ಲ. ನೀನು ಈ ರೀತಿ ಮೋಸ ಮಾಡ್ತಾ ಇದೀಯ ಅಂತಂದರೆ ಅವ್ರ ಮೇಲೆಲ್ಲ ಕಳ್ತನ ದಾರಪ್ಪ ಹೊರಿಸ್ತಾ ಇದೆಯಾ? ಇದು ಈ ವಿಷಯ ನನ್ನಿಂದ ಮುಚ್ಚಿಟ್ಟು ಅವ್ರ ಮೇಲೆ ಹಾಕಬೇಕು ಅಂತೇಳಿ ಎಂಥ ಕಂತ್ರಿ ಬುದ್ಧಿ ಮಾಡ್ತಾ ಇದೀಯ ನೀನು? ಹಾಂ, ಇಂಥವ್ರು ಇನ್ನೂ ಇಷ್ಟ ಆಗ್ತಾರೆ ಅಂತ ಅಂದ್ಕೊಂಡಿದ್ಯಾ ನೀನು? ಹಾಂ, ನಿನ್ನ ಕಂತ್ರಿ ಬುದ್ಧಿ ನನಗೆ ಇಷ್ಟನೇ ಆಗಲ್ಲ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಇವತ್ತು ಒಂದು ರೂಪಾಯಿನೂ ನನಗೆ ಮೋಸ ಮಾಡ್ದಂಗೆ ಇವತ್ತು ಎಷ್ಟು ದುಡ್ಡು ಕೊಟ್ಟರು ನನಗೆ. ಹಾಂ, ಇಷ್ಟು ದುಡ್ಡಿದೆಯಪ್ಪ ತಗೊಳಪ್ಪ ಅಂತೇಳಿ ಒಂದು ರೂಪಾಯಿನೂ ನನಗೆ ಮೋಸ ಮಾಡಿಲ್ಲ ನಮ್ಮ ಅಣ್ಣ ನಮ್ಮ ಅತ್ತಿಗೆ. ಇವತ್ತು ಬೇರೆಯವ್ರಾಗಿದ್ರು ಏ ನೀನು ಯಾವ ದುಡ್ಡಿದೆ ಕೊಟ್ಟಿದ್ಕೂ, ನೀನು ನಮ್ಮ ಮನೇಲಿ ಇದ್ದಿದ್ದಕ್ಕೂ ನಮ್ಮ ಜೊತೆಗೆ ಇದ್ದಿದ್ದಕ್ಕೂ ಅದಕ್ಕೂ ಸರಿ ಆಯಿತು ಅಂತೇಳಿ ಉಲ್ಟಾ ಮಾತಾಡ್ಬೋದಾಗಿತ್ತು ಅಂತ ಮಾತಾಡೋ ಅಂಥವ್ರು ಅಣ್ಣ ತಮ್ಮಂದರು ಇದ್ದಾರೆ, ಉಲ್ಟಾ ಹೊಡೆಯೋ ಅಂಥ ಅಣ್ಣ ತಮ್ಮಂದ್ರೂ ಇದ್ದಾರೆ. ಹಾಂ, ಇದರಲ್ಲಿ ಅಂಥದ್ರಲ್ಲಿ ಇವತ್ತು ನಮ್ಮ ಅಣ್ಣ ನನಗೆ ಎಷ್ಟು ಒಳ್ಳೇದು ಮಾಡಿದ್ದಾನೆ. ಹಾಂ, ನನ್ನ ತಮ್ಮ ಅಂತ ಹೇಳಿ ಎಷ್ಟು ಒಳ್ಳೇದು ಮಾಡಿದ್ದಾರೆ ನಮ್ಮ ಅತ್ತಿಗೆ ನಮ್ಮ ಅಣ್ಣ, ಇವತ್ತು ನೆನೆಸ್ಕೋಬೇಕು. ಅಂಥದ್ರಲ್ಲಿ ನೀನು ಅವ್ರ ಮೇಲೆ ಸುಳ್ಳು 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 ಎಲ್ಲ ಅಪರಾಧ ಮಾಡೋದು ಕೊಟ್ಟಿದ್ಯಾ ಅಂದ್ರೆ ನಾನಂತೂ ಇಲ್ಲಿ ಒಂದು ಕ್ಷಣ ಇರಲ್ಲ, ಬರೋದಾದರೆ ಬ ಮುಚ್ಕೊಂಡು ಅಷ್ಟೇ.
ಬರೋದಿಲ್ಲ ವಿಕ್ಕಿ ಅವರೇ, ನಾನಂತೂ ಬರೋದಿಲ್ಲ. ಅಲ್ಲಿಗೆ ಯಾರಾದರೂ ಸುತ್ತಾರ್ಕೊಂಡು ಹೋದ್ರೆ ಯಾರಾದರೂ ಏನಂತಾರೆ, ನಾನಂತೂ ಬರೋದಿಲ್ಲ.
ಬರಲಿಲ್ವಾ? ಬೇಡ, ನನ್ನ ಪಾಡಿಗೆ ನಾನು ಹೊರಟೋಗ್ತೀನಿ, ನನ್ನ ಪಾಡಿಗೆ ನಾನು ಇರ್ತೀನಿ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಜೊತೆನೇ ಇರ್ತೀನಿ. ನೀನು ಎಷ್ಟು ದಿವಸ ಇರ್ತೀಯ ಇರೇ. ಹಾಂ, ದುಡ್ಡೇ ಕಳ್ದಾಕಿದ್ಯಾ, ಹಿಂಗೆಲ್ಲ ಮಾಡಬೇಕು ಅಂತ ಹೊರಟಿದ್ಯಾ, ನಿನ್ನ ಮನಸ್ಸಲ್ಲಿ ಒಂದು ತಟ್ಟಿ ಕೇಡು ತುಂಬ್ಕೊಂಡಿದ್ಯಾ ಅಂತಂದ್ರೆ ನನಗೆ ಇದು ಇಷ್ಟ ಆಗೋದಿಲ್ಲ.
ಇವನ್ಗೇನು ಬಂದೈತೆ ಅಲ್ಲ ಅವ್ರ ತಗ ಸುತ್ತಾರ್ಕೊಂಡು ಹೋಗೋ ಅಂಥದ್ದು. ಹೋಗ್ಲಿ ಸುಮ್ಮನಿರು. ಹ್ಞೂ, ಇವ್ನಿಗೆ ಇವಾಗ ಗೊತ್ತಾಗಲ್ಲ. ಅಯ್ಯೋ, ಅವರು ನೋಡ್ಕೊಂಬ್ಲಿ, ಒಂದೆರಡು ದಿವಸ ನೋಡ್ಕೊಂಬ್ಲಿ, ಗೊತ್ತಾಗುತ್ತೆ ಹೇಳಿ ನನ್ನ ಮಗನಿಗೆ. ನಾನಂತೂ ಹೋಗೋದಿಲ್ಲ ಅವ್ರ ತಕ್ಕ, ಯಾಕೆ ಹೋಗ್ಬೇಕು ಸುತ್ತಾರ್ಕೊಂಡು? ನಾನು ಹೋಗ ಅಂತ ಅಂತಾಳಲ್ಲ ನಾನು.
ಹ್ಞೂ, ಮತ್ತೆ ಹೋಗ್ಬಾರ್ದು. ಯಾಕೆ ಹೋಗ್ಬೇಕು? ಹೋಗ್ಬಾರ್ದು. ಯಾರು ತಕೋ ಏನು ಸುತ್ತಾರ್ಕೊಂಡು ನಮ್ಗೇನೇನು ಕಮ್ಮಿ ಆಗೈತಾ? ಉಂಬಕ್ಕಾಗ್ಲಿ ತಿಂಬತ್ತಾಗ್ಲಿ ಯಾರಿಗೂ ಈಗೇನು ಬಡತನ ಇಲ್ಲ, ಯಾರೇನು ಹೇಳೋ ಅಂಥದ್ದೇನಿಲ್ಲ ಇವಾಗ.
ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಇವರು ವಿಕ್ಕಿ ಅವ್ರು ನನ್ನ ಹೊಡೆದ್ಬಿಟ್ಟು ಬಿಟ್ಟೋದ್ರು. ಹ್ಞೂ, ಅವ್ರ ಹತ್ರನೇ ಇರ್ತೀನಿ ಅಂತೇಳಿ. ಹೋಗ್ಲಿ, ನಾನು ಮಾತ್ರ ಹೋಗೋದಿಲ್ಲ ಅಲ್ಲಿಗೆ. ನಾನು ನಾನು ಏನೇ ಇದ್ರೂ ಇಲ್ಲೇ ಇರ್ತೀನಿ ನಮ್ಮ ಮನೇಲಿ. ಇವ್ರು ಹೋಗಿ ಅವ್ರ ಬೆಲೆ ಕಳ್ಕೊಂಡು ನನ್ನ ಹತ್ರನೇ ಬರಬೇಕು. ಹ್ಞೂ, ಅಲ್ಲ ನಮ್ಮ ಅಣ್ಣ ನಮ್ಮ ಅತ್ತಿಗೆ ನನಗೆ ಮುಖ್ಯ. ಇವತ್ತು ಅವ್ರ ಜೊತೆ ನಾನು ಮೊದಲಿನ ಥರ ಚೆನ್ನಾಗಿರ್ತೀನಿ, ಮೊದಲೇ ಹೇಗಿದ್ನೋ ಹಾಗೆ ಇರ್ತೀನಿ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಇವರು ಇವತ್ತು ಎಷ್ಟು ನನಗೆ ಒಳ್ಳೇದು ಮಾಡ್ಯವ್ರೆ ಅಂತ ಹೇಳಿ ಅಣ್ಣ ಅತ್ತಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ನೋಡಿ. ಹ್ಞೂ, ನಾನು ಎಷ್ಟೆಲ್ಲ ಅಲೆ ತಿದ್ದಿದ್ದೆ, ನನ್ನ ಕಡೆಗೆ ಬರೋ ಥರ ನಾನು ಮಾಡ್ಕೊಂಡಿದ್ದೆ. ಇವಾಗ ಮತ್ತೆ ಅವ್ರ ಅಣ್ಣ ಅತ್ತಿಗೆ ತಗೇನೆ ಹೋದ್ರು ಅವ್ರು. ಹೋಗ್ಲೇಳು. ಹ್ಞೂ, ನಾನಂತೂ ಹೋಗೋದಿಲ್ಲ ಸುತ್ತಾರ್ಕೊಂಡು. ಅವ್ರು ಹೋಗ್ತಾ ಇದ್ದಾರೆ, ಹೋಗ್ಲೇಳು. ನೋಡ್ತಾ ಇರ್ರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.